ಅದರಲ್ಲೂ ನನಗೆ ಬಹಳ ಮುಖ್ಯವಾಗಿ ಈ ವಯಸ್ಸಾದ ತಾತಂದಿರಿರ್ತಾರಲ್ಲ, ಅಜ್ಜಿ ಅಲ್ಲ ತಾತ, ಆ ವಯಸ್ಸಾದ ತಾತನ ಬಗ್ಗೆ, ಅವರ ಬದುಕಿನ ಬಗ್ಗೆ ಚಾಣಕ್ಯರು ಒಂದು ಅದ್ಭುತವಾದ ಮಾತು ಹೇಳ್ತಾರೆ. ನೋಡಿ, ಸುಮ್ಮನೆ ಗಮನಿಸಿ, ಅಜ್ಜಿ ಸ್ವಲ್ಪ ಇನ್ನೂ ಓಡಾಡ್ಕೊಂಡು ಚೆನ್ನಾಗಿದ್ದಾರೆ, ತಾತ ಯಾಕೋ ಕೆಳಗಡೆ ಬಿದ್ಬಿಟ್ಟಿದ್ದಾರೆ, ಯಾಕೋ ತಾತ ಅಜ್ಜಿಯಷ್ಟು ಗಟ್ಟಿಯಾಗಿ ಓಡಾಡ್ತಾ ಇಲ್ಲ. ಆದರೆ ಅಜ್ಜಿ ತಾತನ ಸೇವೆ ಮಾಡ್ತಾ ಇದ್ದಾರೆ. ನೀವು ತುಂಬ ಕಡೆ ನೋಡಿ, ಇದು ನಮಗೆ ಜೀವಂತ ಜೀವನದ ಪಾಠ, ಜೀವಂತವಾಗಿ ನಾವು ನೋಡ್ಲಿಕ್ಕೆ ಸಿಗುತ್ತೆ. ಎಲ್ಲರ ಬದುಕು ಇಷ್ಟೇ. ಅದಕ್ಕೆ ಚಾಣಕ್ಯರು ಹೇಳ್ತಾರೆ, ತಾತನ ಕುರಿತು ಒಂದು ಮಾತು ಹೇಳ್ತಾರೆ, ವಯಸ್ಸಾದ ಕಾಲದಲ್ಲಿ ಆ ತಾತನಿಗೆ, ವಯಸ್ಸಾದ ಕಾಲದಲ್ಲಿ ಅಜ್ಜಿಗಿಂತ ಅತಿ ಶ್ರೇಷ್ಠವಾದ ಮಿತ್ರ ಇಲ್ಲ. ವಯಸ್ಸಾದ ಕಾಲದಲ್ಲಿ ಮಾತ್ರ ಅಲ್ಲ, ಗಂಡನಿಗಿಂತ ಹೆಂಡತಿಗೆ ಒಳ್ಳೆ ಮಿತ್ರ ಇಲ್ಲ, ಈ ಹೆಂಡತಿಗಿಂತ ಗಂಡನಿಗೆ ಒಳ್ಳೆ ಸಂಬಂಧಿ ಇಲ್ಲ. ಪರಸ್ಪರ ನನಗೆ ನೀನು, ನಿನಗೆ ನಾನು ಅಂದುಕೊಂಡ್ರೆ ಅದು ಜೀವನ. ಆದರೆ ಎಷ್ಟೋ ಮನೆಯಲ್ಲಿ ಇದು ಆಗುವುದಿಲ್ಲ. ಗಂಡ ಹೆಂಡತಿ ಯಾವುದೋ ಕಾರಣಕ್ಕೆ ದೂರ ಆಗಿರ್ತಾರೆ, ಯಾವುದೋ ಕಾರಣಕ್ಕೆ ಜಗಳ, ಯಾವುದೋ ಕಾರಣಕ್ಕೆ ಒಬ್ರನ್ನೊಬ್ಬರು ಬಹಳ ದೂಷಣೆ ಮಾಡಿಕೊಂಡು ನಡೀತವೆ, ಎಲ್ಲರ ಮನೆಯಲ್ಲೂ ನಡೀತವೆ. ಆದರೆ ವಿಶೇಷವಾಗಿ ವಯಸ್ಸಾದ ತಾತನ ಬಗ್ಗೆ ಯಾಕೋ ಮಕ್ಕಳಿಗೆ ಅಷ್ಟೊಂದು ಪ್ರೀತಿ ಅಕ್ಕರೆ ಇಲ್ಲ. ಎಲ್ಲರ ಮನೆಯಲ್ಲೂ ಅಲ್ಲ, ಬಟ್ ಕೆಲವೊಮ್ಮೆ ನನಗನ್ಸೋದು, ಅಜ್ಜಿಯನ್ನು ಪ್ರೀತಿಸಿದಷ್ಟು ಯಾಕೋ ತಾತನ ಕಡೆ ಗಮನ ಕೊಡಲ್ಲ ಯಾರುವ. ವಯಸ್ಸಾದ ಕಾಲದಲ್ಲಿ ತಾತ ಅಲ್ಲೆಲ್ಲೋ ಮೂಲೆಯಲ್ಲಿ ಮಲಗಿದ್ದಾರೆ, ಯಾಕೋ ಎದ್ದು ಓಡಾಡ್ಲಿಕ್ಕೂ ಶಕ್ತಿ ಇಲ್ಲ. ಅಜ್ಜಿ ಸ್ವಲ್ಪ ಆ ಕಡೆ ಈ ಕಡೆ ಓಡಾಡ್ಕೊಂಡು ಚೆನ್ನಾಗಿದ್ದಾರೆ. ತಾತನ ಎಲ್ಲ ಬೇಕು ಬೇಡಗಳನ್ನು ಅಜ್ಜಿ ನೋಡಿಕೊಳ್ತಾ ಇದ್ದಾಳೆ. ಅದಕ್ಕೆ ಚಾಣಕ್ಯರು ಹೇಳ್ತಾರೆ, ವಯಸ್ಸಾದ ಕಾಲದಲ್ಲಿ ಹೆಂಡತಿಗಿಂತ ಒಳ್ಳೆ ಮಿತ್ರರಿಲ್ಲ ಅಲ್ವಾ? ಯಾಕಂದ್ರೆ ಜೀವನದ ಸಂಜೆಯ ಸಮಯ, ಇನ್ನೇನು ಬದುಕು ಮುಗಿಯುವ ಸಮಯ, ಸೂರ್ಯಾಸ್ತದ ಸಮಯ. ಆ ಸಮಯದಲ್ಲಿ ಯಾರು ನಿಮ್ಮನ್ನು ಮಾತಾಡಿಸಲ್ಲ, ಯಾರಿಗೂ ನೀವು ಬೇಡ. ಆಗ ತಾತನನ್ನು ಕೈ ಹಿಡ್ಕೊಂಡು ಆಚೆ ಕರ್ಕೊಂಡು ಹೋಗೋದು, ಒಳಗಡೆ ಕರ್ಕೊಂಬರೋದು ಅಜ್ಜಿ. ಅದೇ ತಾತ ತುಂಬ ಚೆನ್ನಾಗಿದ್ದ ಕಾಲದಲ್ಲಿ, ಇದನ್ನ ಎಲ್ಲರ ಮನೆಗೂ ಅಂತ ಅಂದುಕೊಳ್ಬೇಡಿ, ಕೆಲವೊಂದು ಕಡೆ ಹಿಂಗೆ ನಡೆಯುತ್ತೆ.
ತಾತ ಚೆನ್ನಾಗಿದ್ದ ಕಾಲದಲ್ಲಿ, ತುಂಬ ಮೈಕೈ ತುಂಬಿಕೊಂಡು ಚೆನ್ನಾಗಿದ್ದ ಕಾಲದಲ್ಲಿ ಇಡೀ ಮನೆಗೋಸ್ಕರ ದುಡಿದ್ರು. ಹೌದು, ಗಂಡ ಹೆಂಡತಿ ನಡುವೆ ಜಗಳ ಇತ್ತು, ಹೆಂಡತಿ ಬೆಲೆ ಗೊತ್ತಿರಲಿಲ್ಲ, ಹೆಂಡತಿಯನ್ನು ಬೈಕೊಂಡು ಹೊಡ್ಕೊಂಡು ಓಡಾಡ್ತಿದ್ದ ತಾತ ಇವತ್ತು ಕೆಳಗಡೆ ಬಿದ್ದಿದ್ದಾರೆ. ಯಾವ ಹೆಂಡತಿಯನ್ನ ಬೈಕೊಂಡು ಹೊಡ್ಕೊಂಡು ಹಿಂಸೆ ಕೊಟ್ಟುಕೊಂಡು ತಾತ ಹೆಂಡತಿಗೆ ಹಿಂಸೆ ಕೊಟ್ಟನೋ ಅದೇ ಅಜ್ಜಿ ಇವತ್ತು ತಾತನ ಸೇವೆ ಮಾಡ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಆ ಸೂರ್ಯಾಸ್ತದ ಸಮಯ, ಜೀವನದ ಆ ಕೊನೆಯ ಸಮಯದಲ್ಲಿ ಬದುಕಿನ ಎಲ್ಲ ಜವಾಬ್ದಾರಿಗಳು ಮುಗ್ದಿದ್ದಾವೆ, ಇನ್ನೇನೂ ಇಲ್ಲ, ಇನ್ನೇನು ಜೀವನ ಮುಗಿಸೋ ಸಮಯ. ಯಾಕೋ ಇರೋ ಬರೋ ರೋಗಗಳೆಲ್ಲ ಈಗಲೇ ಬಂದು ತಗುಲ್ಕೊಂಡ್ಬಿಟ್ಟಿದ್ದಾವೆ ದೇಹಕ್ಕೆ. ಎದ್ರೆ ಕೂರೋಕ್ಕಾಗಲ್ಲ, ಕೂತ್ರೆ ಎದ್ದೇಳೋಕ್ಕಾಗಲ್ಲ, ನಾನಾ ರೀತಿಯ ರೋಗಗಳು. ಮನೆಯಲ್ಲಿರೋ ಎಲ್ಲರಿಗೂ ಆ ಅಜ್ಜಿ ತಾತ ಭಾರ ಆಗ್ಲಿಕ್ಕೆ ಶುರುವಾಗ್ತಾರೆ. ಇದು ಅಜ್ಜಿ ತಾತನ ಕತೆ ಮಾತ್ರ ಅಲ್ಲ, ನಾಳೆ ನಮ್ಮ ಬದುಕು ಅಷ್ಟೇ. ಇದನ್ನು ತಿಳ್ಕೊಂಡು ಬದುಕಬೇಕು ಅಂತ. ಹಂಗೆ ನೋಡಿದ್ರೆ ವಯಸ್ಸಾದ ಕಾಲದಲ್ಲಿ ಆ ವಯಸ್ಸಾದ ತಾತ ಇದ್ದಾರಲ್ಲ, ಆ ತಾತನಿಗೆ ಒಂದು ವೇಳೆ ಅಜ್ಜಿ ಇಲ್ಲದೆ ಹೋದ್ರೆ ಕತೆ ಏನು ತಾತಂದು? ಎಲ್ಲ ಮಕ್ಕಳು ಅಪ್ಪ ಅಮ್ಮನ ಬೀದಿಗೆ ಬಿಟ್ಬಿಡ್ತಾರೆ, ನೋಡಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನನಗನ್ಸುತ್ತೆ ಹೆಂಡತಿಗಿಂತ ಮಕ್ಕಳು ಕೂಡ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಆ ತಾತನ್ನ ಅಜ್ಜಿ ಅರ್ಥ ಮಾಡ್ಕೊಂಡಷ್ಟು ಮಕ್ಕಳು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ವಯಸ್ಸಾದ ಕಾಲದಲ್ಲಿ ಹೆಂಡತಿ ಇಲ್ಲದವನ ದೌರ್ಭಾಗ್ಯ ಇದೆಯಲ್ಲ, ಅದು ಹೇಳ್ತಿ ಇರೋದು. ಹೆಂಡತಿಯ ಬೆಲೆ ಆ ವಯಸ್ಸಾದಾಗ ಗೊತ್ತಾಗುತ್ತೆ. ಅಯ್ಯೋ, ನನ್ನ ಹೆಂಡತಿ ಇದ್ದಿದ್ರೆ ಏನೋ ನನ್ನ ಕಷ್ಟ ಸುಖದಲ್ಲಿ ಆಗ್ತಾ ಇದ್ಲು. ಇವಾಗ ತಾತ ಮೂಲೆಯಲ್ಲಿ ಕೂತಿದ್ದಾರೆ. ಮನೆಯ ಎಲ್ಲರಿಗೂ ತಾತ ಭಾರ, ಅಜ್ಜಿ ಭಾರ, ವಯಸ್ಸಾದವರು ಭಾರ. ಹೋಗ್ತಾ ಹೋಗ್ತಾ ಯಾರೂ ಮಾತಾಡಿಸಲ್ಲ, ಯಾರೂ ಕಾಳಜಿ ಮಾಡಲ್ಲ, ಯಾರಿಗೂ ಬೇಡದವರಾಗ್ಬಿಡ್ತಾರೆ. ಆ ತಾತನ ಊಟ, ತಿಂಡಿ, ಬಟ್ಟೆ, ಬರೆ ಎಲ್ಲ ಆಗುವವುಗಳನ್ನ ಅಜ್ಜಿ ನೋಡಿಕೊಳ್ತಾ ಇದ್ದಾಳೆ. ಮೊಮ್ಮಕ್ಳು ಯಾಕೋ ಹತ್ರಕ್ಕೂ ಬರಲ್ಲ. ಅಯ್ಯೋ ಒಂಚೂರು ತಾತನ್ ಮಾತಾಡ್ಸಪ್ಪ ಅಂತ ಅಂದ್ರೆ, ಇಲ್ಲ ನಂಗೆ ಹೋಮ್ವರ್ಕ್ ಐತೆ ಅಂತ ಹೋಗ್ತಿದ್ದಾರೆ, ಅಥವಾ ನನ್ನ ಫ್ರೆಂಡ್ ಮನೆಗೆ ಹೋಗ್ಬೇಕು ಅಂತ ಹೋಗ್ತಿದ್ದಾರೆ. ತಾತನ ಹತ್ರ ಮೂರೊತ್ತು ಕೂತ್ಕೊಂಡು ಒಂದು 5 ನಿಮಿಷ ಮಾತಾಡ್ಲಿಕ್ಕೆ ಮೊಮ್ಮಕ್ಕಳು ಒಪ್ಪುತ್ತಾ ಇಲ್ಲ ಅನ್ನೋ ಕಾಲ ಬಂದು ನಿಂತಿದೆಯಲ್ಲ. ಏ ಮೊಮ್ಮಗನೇ ಬಾರೋ ಇಲ್ಲಿ, ನಾನು ಮಾತಾಡ್ಬೇಕು ನಿನ್ ಜೊತೆ ಅಂತ ಗದರಿ ಕೇಳೋಣ ಅಂದ್ರೆ ಮಗ ಸೊಸೆ ಏನಂದ್ಕೊಳ್ತಾರೋ ಅನ್ನೋ ಭಯ. ಇದು ಹೆಂಗಾಗ್ಬಿಡುತ್ತೆ ಅಂದ್ರೆ, ತನ್ನೊಳಗಡೆ ಇರೋ ನೋವನ್ನ ಹೇಳೋಕ್ಕಾಗದೆ, ಹೇಳ್ಕೊಳ್ಳೋಕ್ಕೂ ಯಾರೂ ಇಲ್ಲ. ಆ ವಯಸ್ಸಾದ ಕಾಲದಲ್ಲಿ ಯಾರು ಬಂದು ಕ್ಯಾರೆ ಅನ್ನಲ್ಲ, ಹೆಂಗಿದ್ದೀಯಾ, ಏನ್ ತಿಂದ ಉಂಡ ಯಾರೂ ಕೇಳಲ್ಲ.
ಒಳಗಡೆನೇ ಮೂಕ ವೇದನೆ, ಏನೋ ಹೇಳೋಕಿದೆ, ಆದರೆ ಕೇಳೋಕೆ ಯಾರೂ ಇಲ್ಲ. ತನ್ನೊಳಗಡೆನೇ ನೋವು ಅನುಭವಿಸ್ತಾ ಆ ಸಮಯ ಇದೆಯಲ್ಲ, ಅದು ಮನುಷ್ಯನ ದುರ್ದೈವ. ಏನೂ ಮಾಡ್ಲಿಕ್ಕಾಗಲ್ಲ. ಎಲ್ಲರ ಬದುಕು ಒಂದು ಹಂತ ಹೋದ ಮೇಲೆ ಅವನು ಕೋಟಿ ಕುಳ ಆಗಿರಲಿ, ಅವನು ಲಕ್ಷಾಧಿಪತಿ ಆಗಿರಲಿ, ಏನೇ ಆಗಿರಲಿ, ವಿಧಿಯ ಮುಂದೆ ಯಾವ ಕೋಟಿ, ಯಾವ ಲಕ್ಷ, ಯಾವ ಬಂಗ್ಲೆ, ಯಾವ ಆಸ್ತಿ. ಅದಕ್ಕೆ ನಮ್ಮ ಯುವ ಜನತೆಯಲ್ಲಿ ನಾವೊಂದು ಈ ಪ್ರಜ್ಞೆಯನ್ನು ಜಾಗೃತಗೊಳಿಸಬೇಕು. ಇದನ್ನ ವೇದ, ಶಾಸ್ತ್ರ, ಪುರಾಣಗಳು ಎಲ್ಲ ಮಹನೀಯರು ಹೇಳಿ ಹೋಗಿದ್ದಾರೆ. ನೀವು ನಿಮ್ಮ ಹಿರಿಯರ ಆಶೀರ್ವಾದವನ್ನು ಎಷ್ಟು ಪಡ್ಕೊಳ್ತೀರೋ ಅಷ್ಟು ತಪಶಕ್ತಿ, ಒಂದು ಯಜ್ಞ ಯಾಗವನ್ನು ಮಾಡಿದಷ್ಟು ಪುಣ್ಯ, ಅದಕ್ಕಿಂತ ಹೆಚ್ಚಿನ ಪುಣ್ಯ. ಇಂಥ ಮೊಮ್ಮಗ ಇರೋದು ನಮಗೆ ಹೆಮ್ಮೆ, ಅಯ್ಯೋ ಇಂಥ ಮಗನ ಹೆತ್ತಿದ್ದಕ್ಕೆ ನನಗೆ ಖುಷಿ ಇದೆಯಪ್ಪ. ಹೀಗೆ ಹಿರಿಯರ ಬಾಯಿಂದ ನಿಮ್ಮ ಬಗ್ಗೆ ಒಳ್ಳೆ ಮಾತುಗಳು ಬಂತು ಅಂದರೆ ನೀವು ಯಾವ ಪುಣ್ಯಕ್ಷೇತ್ರಕ್ಕೂ ಹೋಗೋದು ಬೇಡ, ನೀವು ಯಾವ ಯಾಗಯಜ್ಞ ಮಾಡುವುದು ಬೇಡ. ಹಿರಿಯರ ಬಾಯಿಂದ ಅಯ್ಯೋ ಇಂಥ ಮಗ, ಇಂಥ ಮೊಮ್ಮಗ ಅಥವಾ ಇಂಥ ಮೊಮ್ಮಗಳು, ಅಯ್ಯೋ ಇಂಥವನು ನಮ್ಮ ಮನೆಯಲ್ಲಿರೋದು ನಮ್ಮ ಭಾಗ್ಯ ಕಣಪ್ಪ, ಅಥವಾ ಅಯ್ಯೋ ನನ್ನ ಮಗ ದೇವರಂತವನಪ್ಪ, ಅಥವಾ ನನ್ನ ಮೊಮ್ಮಗ ದೇವರಂತವನಪ್ಪ, ನನ್ನ ಮೊಮ್ಮಕ್ಕಳು ದೇವರಂತವರಪ್ಪ. ಅಜ್ಜ ಅಜ್ಜಿಯಿಂದ ಇಂಥ ಆಶೀರ್ವಾದ ಬಂದರೆ ಅದು ದೇವರ ಆಶೀರ್ವಾದಕ್ಕಿಂತ ದೊಡ್ಡದು ಅಂತ ನಾನು ಹೇಳ್ತೀನಿ. ಹಾಗಾಗಿ ನಾನು ಕೇಳ್ಕೊಳ್ಳೋದೇನು ನೋಡಿ, ಅಜ್ಜಿ ತಾತ ಎಂದೋ ಒಂದು ದಿನ ನಿಮ್ಮ ತಪ್ಪು ಸರಿಗಳನ್ನು ತಿದ್ದಿದ್ರು, ಅದು ಮಾಡು ಇದು ಮಾಡಬೇಡ, ನಾನಾ ರೀತಿಯಲ್ಲಿ ನಿಮ್ಗೆ ಅದು ಹಿಂಸೆ ಅನ್ಸಿರ್ಬೋದು. ಆದರೆ ಇವತ್ತು ನೀವೇನು ಒಳ್ಳೆ ವ್ಯಕ್ತಿಗಳು ಅಥವಾ ಶಿಸ್ತಿನ ಸಿಪಾಯಿಗಳು ಅಥವಾ ಏನೋ ನಿಮ್ಮ ಅನ್ನ ಒಟ್ಟಿಸ್ಕೊಂಡು ನೀವು ತಿಂತಾ ಇದ್ದೀರಿ, ನಾಲ್ಕು ಜನ ನಿಮಗೆ ಗೌರವ ಕೊಡ್ತಾರೆ, ಅಯ್ಯೋ ಎಂಥ ಗುಣನಪ್ಪ ಇವಂದು ಅಂತ ನಿಮ್ಮನ್ನು ಹೊಗಳುತ್ತಾ ಇದ್ದಾರಲ್ಲ, ಈ ಎಲ್ಲ ಮೂರ್ತಿಯನ್ನು ಕೆತ್ತನೆ ಮಾಡಿದ್ಯಾರು? ಅವರು. ಅವ್ರೀಗ ಹಾಸಿಗೆ ಹಿಡಿದಿದ್ದಾರೆ. ಹೌದು, ಈಗ ಅವರು ದುಡಿಯಲ್ಲ, 1 ರೂಪಾಯಿ ಅವರಿಂದ ಆದಾಯ ಇಲ್ಲ. ಹಾಗಂತ ಆದಾಯ ಇಲ್ಲ ಅಂತ ಅವರನ್ನ ಕಡೆಗಣಿಸ್ಲಿಕ್ಕಾಗುತ್ತಾ? ಇಲ್ಲ. ಹಾಗಂತ ನೀವೆಲ್ಲ ಹಾಗೆ ಮಾಡ್ತಿದ್ದೀರಾ ಅಂತಲ್ಲ ನಾನು ಹೇಳೋದು. ನೀವೊಬ್ಬರು ಸೊಸೆಯಾಗಿದ್ರೆ ನಿಮ್ಮ ಅತ್ತೆ ಮಾವನಿಗೆ ಮೂರೊತ್ತು ಊಟಕ್ಕೆ ತೊಂದರೆ ಮಾಡಬೇಡಿ. ಆಯಿತು, ಅವ್ರದ್ದೇನೋ ಕರ್ಮ ಇದೆಯಾ, ಅವ್ರು ಅನುಭವಿಸ್ಕೊಳ್ಳಿ. ಒಂದು ನಗುಮುಖ, ಮೂರೊತ್ತು ಊಟ, ಅವ್ರ ಬಟ್ಟೆ ಇದ್ರೆ ಒಗೆದು ಕೊಡೋದು, ಇಷ್ಟು ಕೊರತೆ ಮಾಡಬೇಡಿ. ನೋಡಿ, ನಾವು ಒಬ್ಬರ ಸಿದ್ಧಾಂತವನ್ನು ವಿರೋಧಿಸೋದು ಬೇರೆ, ಅದೆಲ್ಲ ಕಡೆ ಇದ್ದಿದ್ದೆ. ಅಯ್ಯೋ ಅವ್ರ ನಂಬಿಕೆಗಳು ಬೇರೆ, ನಮ್ಮ ನಂಬಿಕೆಗಳು ಬೇರೆ, ಆದರೆ ನಾವೆಲ್ಲ ತಿನ್ನೋದು ಅನ್ನನೇ ತಾನೇ. ಅನ್ನದ ವಿಚಾರದಲ್ಲಿ ಸಿದ್ಧಾಂತಗಳು ಬರಬಾರ್ದು. ನನ್ನ ಶತ್ರು ಬಂದರೂ ಕೂಡ ಬನ್ನಿ ಊಟ ಮಾಡಿ ಅನ್ಬೇಕು. ಸಿದ್ಧಾಂತದ ಹೋರಾಟ ಆಮೇಲೆ.
ಅಲ್ವಾ? ಏನೋ ನಮ್ಮ ಅತ್ತೆ ಹಿಂಗೆ ಅಂದ್ಬಿಟ್ಲು, ಅಥವಾ ನಮ್ಮ ಮಾವ ಹಿಂಗೆ ಅಂದ್ಬಿಟ್ಟ, ಅಥವಾ ನನ್ನ ಸೊಸೆ ಹಿಂಗೆ ಅಂದ್ಬಿಟ್ಲು. ನಿಮ್ಮ ನಿಮ್ಮ ನಂಬಿಕೆಗಳು, ನಿಮ್ಮ ನಿಮ್ಮ ಇಷ್ಟ ಕಷ್ಟಗಳು ಬೇರೆ ಬೇರೆ, ಅದು ಬೇರೆ. ಆದರೆ ಮೂಲಭೂತ ಕೆಲವು ವಿಚಾರಗಳಿದ್ದಾವೆ. ಊಟ ಮಾಡಿ ಬನ್ನಿ, ಹಾಸ್ಕೊಡ್ಲಾ, ನೀರು ತಂದು ಕೊಡ್ಲಾ, ಸ್ನಾನ ಮಾಡಿ, ಅಥವಾ ಬಟ್ಟೆ ಹೊಕ್ಕೊಡ್ಲಾ, ಇಷ್ಟು ಮಾಡಿ. ಇನ್ನು ಅತ್ತೆ ಮಾವ ಬೇರೆ ಬೇರೆ ಏನೇನೋ ಹೇಳ್ತಾರೆ, ಕೇಳಬೇಡಿ. ಅವರು ಹಳೆ ಕಾಲದವ್ರು, ಅವ್ರು ಕೇಳಬೇಡಿ. ಅಟ್ಲೀಸ್ಟ್ ಅವ್ರಿಗೊಂದು ಊಟ, ಬಟ್ಟೆ ಒಕ್ಕೊಡೋದು ಮಿನಿಮಮ್ ಕೆಲವು ವಿಚಾರ. ಅದಕ್ಕೆ ಯಾರು ತೊಂದರೆ ಮಾಡ್ತಿರಲ್ಲ ನೋಡಿ. ನಿಮ್ಮ ಸೊಸೆ ಅನ್ನೋ ಈ ಸ್ಥಾನಮಾನ ಎಷ್ಟು ದಿನ? ನೀವೊಂದು ದಿವಸ ಇನ್ನೊಬ್ರಿಗೆ ಅತ್ತೆ ಆಗ್ತೀರಾ, ಆ ಅತ್ತೆ ಒಂದ್ ದಿವಸ ಅಜ್ಜಿ ಆಗ್ತೀರಾ, ಆ ಅಜ್ಜಿಯ ನರಳಾಟವೂ ಒಂದ್ ದಿವಸ ಇದ್ದಿದ್ದೇ ಅಲ್ವೇ? ಒಂದಂತೂ ಸತ್ಯ, ನಾನೊಬ್ರಿಗೆ ಏನು ಕೊಡ್ತೀನೋ ಅದೇ ನನಗೆ ವಾಪಸ್ ಬರುತ್ತೆ. ನಾನೊಬ್ರಿಗೆ ಕಲ್ಲೆಸ್ದ್ಬಿಟ್ಟು, ಒಬ್ರಿಗೆ ಕಲ್ಲ ಹೊಡೆದ್ಬಿಟ್ಟು ಆ ಕಡೆಯಿಂದ ನನಗೆ ಹೂವು ಬರಲಿ ಅಂದರೆ ಇಲ್ಲ, ಕಲ್ಲೆಸೆದ್ರೆ ಕಲ್ಲೇ ಬರುತ್ತೆ, ಹೂವು ಎಸೆದ್ರೆ ಹೂವೇ ಬರುತ್ತೆ. ಸಿದ್ಧಾಂತಗಳ ವಿರೋಧ ಬೇರೆ. ನನ್ನ ಅತ್ತೆ ಈ ಕಾರಣದಲ್ಲಿ ಈ ವಿಚಾರದಲ್ಲಿ ಸರಿ ಇಲ್ಲ ಸರ್, ಹೌದಾ? ಆಯಿತು, ಸರಿ ಇಲ್ಲ ಅವಳು. ಆದರೆ ಊಟ, ತಿಂಡಿ, ಉಪಚಾರ, ಬಟ್ಟೆ ಒಗೆಯೋದು, ಅಥವಾ ಅವ್ರಿಗೊಂಚೂರು ಹಾಸು ಕೊಡೋದು, ಅಥವಾ ಅವ್ರೇನೋ ನೀರು ಕೇಳಿದಾಗ ತಂದು ಕೊಡೋದು, ಒಂಚೂರು ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು, ಇದರಲ್ಲಿ ನಿಮ್ಮ ಸಿದ್ಧಾಂತಗಳನ್ನು ತರಬಾರ್ದು ಅಲ್ವಾ? ಅದಕ್ಕೆ ತಾತನ ಬಗ್ಗೆ ಹೇಳ್ತಾ ಚಾಣಕ್ಯರು ಆ ಮಾತು ಹೇಳ್ತಾರೆ. ಕಡೆಗಾಲದಲ್ಲಿ ಎಲ್ಲ ಮಕ್ಕಳುಗಳು ಕೈ ಬಿಟ್ಟ ಕಾಲದಲ್ಲಿ ಅಜ್ಜಿ ನೋಡ್ಕೊಳ್ತಾರೆ ಆ ತಾತನನ್ನ. ಆ ಸಮಯದಲ್ಲಿ ಅಜ್ಜಿ ಇಲ್ಲದೆ ಹೋದವರ, ಆ ಅಜ್ಜಿ ಇಲ್ಲದೆ ಅಥವಾ ಹೆಂಡತಿ ಇಲ್ಲದವರ ಆ ವಯಸ್ಸಾದ ತಾತಂದಿರ ಹಣೆಬರ ಇದೆಯಲ್ಲ, ಏನದು ಪಾಪ. ಅದಕ್ಕೆ ನಾವೆಲ್ಲರೂ ಪಾಠ ಕಲಿಬೇಕಿದ್ರಿಂದ. ಬರೀ ಪುಸ್ತಕದಲ್ಲೇ ಇಲ್ಲ ದೊಡ್ಡ ಜ್ಞಾನ, ನಮ್ಮ ಕಣ್ಮುಂದೆನೇ ಇದೆ. ಅದಕ್ಕೊಂದು ಕರುಣೆ ಬೇಕು. ಈಗ ನನಗೆ ನನ್ನ ಅಜ್ಜಿ ತಾತ ನಮ್ಮನ್ನು ಸಾಕಿ ಬೆಳೆಸಿದವರು, ಅಥವಾ ನಮಗೆ ಇವತ್ತೇನು ಒಂದು ಬದುಕು ಸಿಕ್ಕಿದೆ ಅವ್ರ ಭಿಕ್ಷೆ. ನಾವು ಅವ್ರಿಗೇನೋ ದೊಡ್ಡದಾಗಿ ಅರಮನೆ ಕಟ್ಟಿಕೊಟ್ಟಿದ್ದೀವಿ ಅಂತ ನಾನು ಹೇಳಲ್ಲ. ಆದರೆ ನನಗೆ ಖುಷಿ ಇದೆ, ನಮ್ಮ ಮಾವಂದಿರು ಮತ್ತು ನಮ್ಮಮ್ಮ ಕೂಡ ಅಜ್ಜಿ ತಾತರನ್ನು ಚೆನ್ನಾಗಿ ನೋಡಿಕೊಳ್ತಾರೆ. ನಾನು ನನ್ನ ಕೈಲಾದಷ್ಟು ರೀತಿಯಲ್ಲಿ ನನಗನ್ಸುತ್ತೆ ಅವ್ರಿಗೆ ಈ ಸಮಯದಲ್ಲಿ ನಮ್ಮಿಂದ ಹಣ ಬೇಡ, ಒಡವೆ ಬೇಡ, ವಸ್ತ್ರ ಬೇಡ, ಒಂಚೂರು ಚೆನ್ನಾಗಿ ಮಾತಾಡಿಕೊಂಡು ಊಟ ಮಾಡ್ದೆನವ, ನಾನು ಫೋನ್ ಮಾಡ್ತೀನಿ ಆಗ ಬೆಳಿಗ್ಗೆ ಎದ್ದಾಗ ಅಥವಾ ಸಂಜೆ ಯಾವಾಗ ಬಿಡುವಾಗುತ್ತೋ ಅವಾಗ ಪ್ರತಿದಿನ ನಾನು ಫೋನ್ ಮಾಡ್ತೀನಿ ಅಜ್ಜಿ ತಾತನಿಗೆ. ಏನವ್ವ ಚೆನ್ನಾಗಿದೆಯೇನವ್ವ, ಏನು ಮಾಡ್ತಿದೀಯವ, ಅಡುಗೆ ಏನು ಮಾಡಿದ್ದೆ? ಅಣ್ಣ ಅಂದರೆ ನಾವು ತಾತನನ್ನು ಅಣ್ಣ ಅಂತೀವಿ, ಅಜ್ಜಿಯನ್ನು ಅವ್ವ ಅಂತೀವಿ. ಅಣ್ಣ ಎಲ್ಗೋಯ್ತವ?
ನಮ್ಮ ಮಾವಂದಿರೆಲ್ಲ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ. ನಮ್ಮಜ್ಜಿ ಇನ್ನೂ ಚೆನ್ನಾಗಿ ಓಡಾಡ್ಕೊಂಡು ಚೆನ್ನಾಗಿದೆ, ದೇವರು ಅವರನ್ನು ಚೆನ್ನಾಗಿಡಬೇಕು. ಸ್ವಲ್ಪ ನಮ್ಮ ತಾತ ಸ್ವಲ್ಪ ಕಣ್ಣು ಕಾಣಲ್ಲ, ಅವರು ನಮ್ಮನ್ನೆಲ್ಲ ಸಾಕಿ ಬೆಳೆಸಿದವರು. ಅವತ್ತೆಲ್ಲ ಆಸ್ಪತ್ರೆಗೆ ತಗೊಂಡು ಹೋಗ್ಲಿಕ್ಕೆ ನಮ್ಮ ಮನೇಲಿ ಸೈಕಲು ಇರ್ತಿರ್ಲಿಲ್ಲ, ಹೆಗಲ ಮೇಲೆ ಕುಂಡಿಸ್ಕೊಂಡು ಒಂದು ನಮ್ಮ ಅಜ್ಜಿನಹಳ್ಳಿಯಿಂದ ಕಲ್ಲೂರು ಹಾಸ್ಪಿಟ್ಲ್ ಇದ್ದಿದ್ದು ಒಂದು 5-6 ಕಿಲೋಮೀಟ್ರು ಅಂತರ, ನಮ್ಮನ್ನು ಹೆಗಲ ಮೇಲೆ ಕೂರಿಸ್ಕೊಂಡೇ ಕರ್ಕೊಂಡು ಹೋಗ್ತಿದ್ರು. ನೋಡಿ, ನನಗನ್ಸೋದು ಇವತ್ತಿಗೆ ಆ ಅಜ್ಜಿ ತಾತನಿಗೆ ನಾವು ಒಳ್ಳೆ ಮೊಮ್ಮಕ್ಕಳಾದರೆ ಸಾಕು. ಅವರೇನು ಆಸ್ತಿ ಕೇಳಲ್ಲ, ಅಂತಸ್ತು ಕೇಳಲ್ಲ, ಅವ್ರ ತಲೆ ತಗ್ಸೋ ಕೆಲಸಗಳು ನಾವೇನು ಮಾಡಬಾರ್ದು. ನನಗೆ ಖುಷಿ ಇದೆ, ನಮ್ಮ ಮಾವಂದಿರು ನಮ್ಮ ಅಜ್ಜಿ ತಾತನ ಚೆನ್ನಾಗಿ ನೋಡಿಕೊಳ್ತಾರೆ, ನನಗದು ಬಹಳ ಖುಷಿ ಇದೆ. ಹಾಗಾಗಿ ನಿಮಗೂ ನಾನು ಹೇಳೋದು, ಎಲ್ಲರ ಮನೇಲೂ ಇದ್ದಿದ್ದೆ, ಏನೋ ಒಂದಷ್ಟು ಗೊಂದಲಗಳು ಮನಸ್ತಾಪಗಳು ಎಲ್ಲರ ಮನೇಲೂ ಇರ್ತವೆ. ಆದರೆ ಅವರಿಗೆ ನಾವೊಂಚೂರು ಚೆನ್ನಾಗಿ ಮಾತಾಡಿಸೋದನ್ನು ಮರಿಬಾರ್ದು. ದೇವಸ್ಥಾನದಲ್ಲಿ ಮಾತ್ರ ನಿಮಗೆ ದೇವರ ಆಶೀರ್ವಾದ ಸಿಗುತ್ತೆ ಅಂತ ಇಲ್ಲ. ನಿಮ್ಮ ಮನೇಲಿರೋ ಹಿರಿ ಜೀವಗಳನ್ನು ಒಂಚೂರು, ಅಜ್ಜಿ ಊಟ ಆಯ್ತಾ, ತಾತ ಏನು ಮಾಡ್ತಿದೀಯಾ, ಏನಾದರೂ ಬೇಕಾ, ಮಾತ್ರೆ ಬೇಕಾ, ಅಥವಾ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ಬೇಕಾ, ಏನೋ ಒಂದು 2 ದಿನಕ್ಕೊಮ್ಮೆ ಒಂಚೂರು ಅವ್ರನ್ನ ಹೊರಗಡೆ ಕರ್ಕೊಂಡು ಹೋಗಿ ಒಂಚೂರು ಮಾತಾಡಿಸ್ಕೊಂಡು ವಾಕಿಂಗ್ ಮಾಡಿಸ್ಕೊಂಡು ಕರ್ಕೊಂಡು ಬಂದರೆ, ಅಥವಾ ಅವ್ರ ಪಕ್ಕದಲ್ಲಿ ಕೂತು ಒಂಚೂರು ಚೆನ್ನಾಗಿ ಮಾತಾಡಿದ್ರೆ ಅವ್ರಿಗೊಂದು ಖುಷಿ ಅಲ್ವಾ? ನಾಡು ಹೋಗು ಅನ್ನುತ್ತೆ, ಕಾಡು ಬಾ ಅನ್ನುತ್ತೆ. ಆ ಕಾಲದಲ್ಲಿ ಆ ಸಮಯದಲ್ಲಿರೋರಿಗೆ ಏನು ಆಸ್ತಿ ಅಂತಸ್ತು ಬೇಕಿಲ್ಲ. ನನಗೆ ನಂಬಿಕೆ ಇದೆ, ನಿಮಗೂ ನಮಗೂ ಒಂದಿವ್ಸ ವಯಸ್ಸಾಗುತ್ತೆ, ನಮಗೂ ಯಾರೋ ಒಂದಿವಸ ಆಸರೆ ಆಗಲೇಬೇಕು. ಇವತ್ತು ನಮ್ಮ ಕೈಕಾಲು ಚೆನ್ನಾಗಿರ್ಬೋದು, ಏನು ನಾವು ಇಡೀ ಊರಿನವ್ರನ್ನೆಲ್ಲ ಆಳ್ತಾ ಇರ್ಬೋದು, ಅಥವಾ ಒಂದು ಕಂಪ್ನಿ ಮ್ಯಾನೇಜರ್ ಆಗಿರ್ಬೋದು, ಅಥವಾ ಒಂದು ಕಂಪ್ನಿಗೆ ಒಡೆಯ ಆಗಿರ್ಬೋದು, ಏನೇ ಆಗಿರ್ಬೋದು, ನಟ ನಟಿ ಅದು ಇದು ಏನಾದರೂ ಆಗಿರಿ, ಕೀರ್ತಿ ಯಶಸ್ಸು ಮೆರೆಯುವಿಕೆ ಅಥವಾ ಗೆದ್ದೆ, ಅಯ್ಯೋ ನನ್ನ ಬಿಟ್ಟರೆ ಯಾರೂ ಇಲ್ಲ, ಈಗ ನಾನು ಬಾಡಿ ಬಿಲ್ಡರು, ಅಯ್ಯೋ ಅದು ಇದು ಎಲ್ಲವೂ ಹೊರಟೋಗಿ ಮೂಳೆ ಚಕ್ಳ ಬಿಟ್ಕೊಂಡು ಅಪ್ಪ ಒಂದು ಚಮ್ ನೀರು ತಂದು ಕೊಡಪ್ಪ ಅನ್ನೋ ಕಾಲ ಬರುತ್ತೆ. ಏ ಕಾಗೆ ಮುತ್ಕಿ ಸುಮ್ಮನೆ ಕೂತ್ಕೋ ಅಂತ ಮಕ್ಕಳು ಮೊಮ್ಮಕ್ಕಳು ನೀವು ನೀರು ತಗೊಂಡು ಬಂದು ಕೊಡಪ್ಪ ಅಂದಾಗಲೇ ಹಂಗಂದ್ಬಿಟ್ರೆ ಹೆಂಗಾಗ್ಬೇಕು ನಿಮಗೆ? ಅದಕ್ಕೆ ನಾನು ಹೇಳೋದು, ಚೆನ್ನಾಗಿದ್ದ ಕಾಲದಲ್ಲಿ ಒಳ್ಳೆ ರೀತಿ ಬದುಕಿ ಪುಣ್ಯ ಸಂಪಾದನೆ ಮಾಡಿದ್ರೆ ಕಡೆಗಾಲದಲ್ಲಿ ನಮಗೆ ಯಾವುದೋ ರೂಪದಲ್ಲಿ ಅದು ವಾಪಸ್ ಬಂದೇ ಬರುತ್ತೆ. ಅದಕ್ಕೆ ನಾವು ಇದೊಂದು ವಿಚಾರದಲ್ಲಿ ಒಳ್ಳೆ ರೀತಿಯಲ್ಲಿ ಬದುಕಬೇಕು ಅಂತ ಅಲ್ವಾ? ಶುಭವಾಗಲಿ. ವಯಸ್ಸಾದವರಿಂದ ದುಡಿಮೆ ಇಲ್ಲದೆ ಇರ್ಬೋದು, ಆದರೆ ಅವರ ಆಶೀರ್ವಾದಗಳು ಮನೆಯನ್ನು ಕಾಯ್ತಾ ಇರ್ತವೆ. ಹಾಗಾಗಿ ಮನೆಯಲ್ಲಿ ಯಾವ ಮನೆಯಲ್ಲಿ ಹಿರಿ ಜೀವಗಳು ಕಣ್ಣೀರು ಹಾಕ್ತವೆ, ಯಾವ ಮನೆಯಲ್ಲಿ ಹಿರಿ ಜೀವಗಳು ನೊಂದ್ಕೊಳ್ತಾವೆ, ಆ ಮನೆಗೆ ನೀವು ಎಷ್ಟೇ ದೊಡ್ಡ ದೇವರ ಪ್ರತಿಷ್ಠಾಪನೆ ಮಾಡಿಸಿ, ಯಾಗ ಯಜ್ಞ ಮಾಡಿಸಿ, ಏನೇ ಮಾಡಿಸಿ, ಮನೆಯ ಕಟ್ಟಿ ಬೆಳೆಸಿದ ಹಿರಿಯರೇ ಮೂಲೆಯಲ್ಲಿ ಕಣ್ಣೀರು ಹಾಕಬೇಕಾದ್ರೆ ನೀವು ವಿಷ್ಣುನೋ ಶಿವನ್ನೋ ಪ್ರತಿಷ್ಠಾಪನೆ ಮಾಡಿದ್ರೆ ಆ ಮನೆ ಉದ್ಧಾರ ಆಗಲ್ಲ ಅಲ್ವಾ? ಹಾಗಾಗಿ ನಿಮ್ಮ ಕೈಲಾದಷ್ಟು ಅಥವಾ ನಮ್ಮ ಕೈಲಾದಷ್ಟು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು. ಇಲ್ಲದೆ ಇದ್ದಿದ್ದನ್ನು ಸಾಲ ಮಾಡಿ ತಂದು ಮಾಡಿ ಅಂತ ನಾನು ಹೇಳಲ್ಲ. ನಾವು ಗಂಜಿ ಕುಡಿತೀವ, ಅವ್ರಿಗೂ ಅದೇ ಗಂಜಿಯನ್ನು ಪ್ರೀತಿಯಿಂದ ಕೊಡಬೇಕು. ನೀವು ಅಮೃತವನ್ನೇ ತಂದು ಕೋಪದಿಂದ ಕೊಟ್ಟರೆ ಅದು ಅಮೃತ ಹೆಂಗಾಗುತ್ತೆ? ಅಮೃತ ಅನ್ನೋದು ಆಹಾರ ಅಲ್ಲ, ಊಟವನ್ನೇ ಪ್ರೀತಿಯಿಂದ ಕೊಟ್ಟರೆ ಅದು ಅಮೃತ ಅಲ್ವಾ? ವಿಷವನ್ನು ಪ್ರೀತಿಯಿಂದ ಕೊಟ್ಟರೆ ವಿಷವೂ ಅಮೃತವಾಗುತ್ತಂತೆ. ಹಂಗೆ ಊಟದ ಜೊತೆ ಪ್ರೀತಿ ಸೇರಿದಾಗ ಅದು ದೇಹಕ್ಕೆ ಆಹಾರವಲ್ಲ, ಅದು ಶಕ್ತಿ. ಅದು ಶಕ್ತಿಯಲ್ಲ, ಅದೊಂದು ಭಕ್ತಿ. ಭಕ್ತಿಯಲ್ಲ, ಅದೊಂದು ದಿವ್ಯತೆ. ಅದು ಬಹಳ ದೊಡ್ಡ ಅನುಗ್ರಹ. ಹಾಗಾಗಿ ಹಿರಿಯರಿಗೆ ಏನೇ ಕೊಡಬೇಕಾದರೂ ಮುಖ ಸೆಂಡ್ರಿಸ್ಕೊಂಡು ಕೊಡಬೇಡಿ, ನಗ್ನಗ್ತಾ ಕೊಡಿ. ಹಿರಿಯರಿಗೆ ಅಂತಲ್ಲ, ಯಾರಿಗಾದರೂ ಅಷ್ಟೆ ಅಲ್ವಾ? ಒಳ್ಳೆಯದಾಗಲಿ.